ಇದು ಎಕ್ಸಾಕ್ಟ್ ಆಗಿ ಸಿಕ್ಸ್ಟಿ ತ್ರೀ ಡೇಸ್ ಆಗಿದೆ. ಕ್ವಾಲಿಟಿ ಮೇಲೆ ಪಪ್ಪೀಸ್ ರೇಟ್ ಪ್ರೈಸ್ ಎಲ್ಲ ಫಿಕ್ಸ್ ಆಗಿರುತ್ತೆ. ಇದು ಬಂದು ಡಬಲ್ ಕೋಟ್, ಇದು ಬಂದು ಶಾರ್ಟ್ ಕೋಟ್. ಬಟ್ ನಿಮ್ಗೆ ಇದೆಲ್ಲ ನಿಮ್ಗೆ ಎಸ್ಟೇಟ್ ಪರ್ಪಸ್ಸಿಗೆಲ್ಲ ಯೂಸ್ ಮಾಡಕ್ ತುಂಬಾ ಒಳ್ಳೇದು. ಮತ್ತೆ ನಿಮ್ಗೆ ಪಪ್ಪಿ ಇಷ್ಟ ಆಗ್ಲಿಲ್ಲ, ಇಲ್ಲ ನಮ್ಗೆ ಬೇರೆ ಬೇಕು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ನೀವು ಹಾಕಿರೋದು ಅಡ್ವಾನ್ಸ್ ವಾಪಸ್ ಆಗಿರುತ್ತೆ. ಡೈರೆಕ್ಟ್ ಆಗಿ ವಿಸಿಟ್ ಮಾಡೋಗಿಲ್ಲ, ಏನೇ ಮಾಡೋದಿದ್ರು ನೀವು ಫೋನ್ ಮಾಡಿ. ನಿಮಗೆ ಎವ್ರಿ ಮಂತ್ ಪಪ್ಪೀಸ್ ಎಲ್ಲ ಸಿಗ್ತಾ ಹೋಗುತ್ತೆ. ಇದರಲ್ಲಿ ಬ್ಲ್ಯಾಕ್ ಅಂಡ್ ಟ್ಯಾನ್ ಬರುತ್ತೆ, ಬ್ಲ್ಯಾಕ್ ಅಂಡ್ ಆಶ್ ಕಲರ್ ಬರುತ್ತೆ. ಬೇರೆ ಬ್ರೀಡ್ಸ್ ಬೇಕಾದ್ರೂ ಇರುತ್ತೆ, ಲ್ಯಾಬ್, ಗೋಲ್ಡನ್ ರಿಟ್ರೀವರ್, ಮತ್ತೆ ರಾಟ್ ವೀಲರ್, ಜರ್ಮನ್ ಶೆಪರ್ಡ್ಸ್ ಅಲ್ಲಿ ಎಲ್ಲಾ ತರ ಮುಧೋಳು, ನಿಮ್ಗೆ ಚೌ ಚೌ ಆಗಿರ್ಬೋದು, ಅರ್ಜೆಂಟೀನಾ ಆಗಿರ್ಬೋದು, ಡಾಬರ್ ಮ್ಯಾನ್, ಯಾವ್ದು ಬೇಕಾದ್ರೂ ಪಪ್ಪೀಸ್ ನ ನಾವು ಕೊಡ್ತೀವಿ. ಲೈವ್ ಆಗಿ ನೋಡ್ಬೇಕಂದ್ರೆ ನೀವು ವಿಡಿಯೋ ಕಾಲ್ ಸಮೇತ ಮಾಡಿ ಬೇಕಾದ್ರೆ ಪಪ್ಪೀಸ್ ಎಲ್ಲ ನೋಡ್ಬೋದು. ವರ್ಷಕ್ಕೆ ಒಂದು ಆರ್ನೂರಿಂದ ಏಳ್ನೂರು ಪಪ್ಪೀಸ್ ಎಲ್ಲ ಸೇಲ್ ಆಗುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮತ್ತೆ ಗ್ಯಾರಂಟಿ ಇರುವಂತ ಕೆನಲ್ ಆಗಿರುತ್ತೆ ಇದು. ಹಾಯ್ ಎಲ್ಲ ನಮಸ್ತೆ, ಇದು ಎಸ್ ಕೆ ಕೆನಲ್. ನಮ್ ಕೆನಲ್ ಇರೋದು ಬಂದು Kadidal, Mudigere, Chikkamagaluru ಊರಲ್ಲಿ. ಈ ನೀವು ಎಷ್ಟೋ ಜನ ಕಸ್ಟಮರ್ ಕೇಳ್ತಿರ್ತಾರೆ, ಲಾಂಗ್ ಕೋಟ್ಗೂ ಡಬಲ್ ಕೋಟ್ಗೂ ಶಾರ್ಟ್ ಕೋಟ್ಗೂ ಏನ್ ವ್ಯತ್ಯಾಸ, ಯಾವ ತರ ಇರುತ್ತೆ ಅಂತ. ಸೊ ಇದು ನೋಡಿ, ಇದು ಬಂದು ಲಾಂಗ್ ಕೋಟ್. ಇದು ಎಕ್ಸಾಕ್ಟ್ ಆಗಿ ಸಿಕ್ಸ್ಟಿ ತ್ರೀ ಡೇಸ್ ಆಗಿದೆ. ಇದು ಬಂದು ಫೀಮೇಲ್, ಆಲ್ಮೋಸ್ಟ್ ನಿಮ್ಗೆ ಒಂದು ಫಿಫ್ಟೀನ್ ಕೆ ಜಿ ಆ ಥರ ಇದೆ. ತುಂಬಾ ಹೆವಿ ಇರುವಂತ ಪಪ್ಪಿ. ಸೊ ಇದು ನಿಮಗೆ ಲಾಂಗ್ ಕೋಟ್ ಆಗುತ್ತೆ. ಸೊ ಇದು ಕೂಡ ನಿಮಗೆ ನೋಡಕ್ಕೂ ಮತ್ತೆ ನಿಮ್ಮ ಒಂದು ಪ್ರೆಸೆನ್ಸ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ದೊಡ್ಡ ಸೈಜ್ ಮರಿಗಳಿದು. ಇದು ಬಂದು ಡಬಲ್ ಕೋಟ್ ಪಪ್ಪೀಸ್. ಇದರಲ್ಲಿ ಮೇಲ್ ಫಿಮೇಲ್ ಎರಡು ಕೂಡ ಅವೈಲೇಬಲ್ ಇದೆ. ಬಟ್ ನಿಮ್ಗೆ ಕೆಲವರು ಪ್ರೈಸ್ ಹೇಗೆ ವೇರಿ ಆಗುತ್ತೆ ಅಂದ್ರೆ, ಪ್ರೈಸ್ ಎಲ್ಲ ಕಂಪ್ಲೀಟ್ ಆಗಿ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ಹೇಗೆ ಅಂದ್ರೆ, ಒಂದು ಫಾದರ್ ಕ್ವಾಲಿಟಿ ಆಗಿರ್ಬೋದು, ಮದರ್ ಕ್ವಾಲಿಟಿ ಆಗಿರ್ಬೋದು, ಪಪ್ಪಿ ಕ್ವಾಲಿಟಿ ಆಗಿರ್ಬೋದು. ಆ ಒಂದು ಕ್ವಾಲಿಟಿ ಮೇಲೆ ಪಪ್ಪೀಸ್ ರೇಟ್ ಪ್ರೈಸ್ ಎಲ್ಲ ಫಿಕ್ಸ್ ಆಗಿರುತ್ತೆ. ಇದು ಬಂದು ನಿಮಗೆ ಶಾರ್ಟ್ ಕೋಟ್, ನಿಮಗೆ ನೋಡೋದ್ರಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. ಇದು ಬಂದು ಡಬಲ್ ಕೋಟ್, ಇದು ಬಂದು ಶಾರ್ಟ್ ಕೋಟ್, ಎರಡರಲ್ಲೂ ವ್ಯತ್ಯಾಸ ಗೊತ್ತಾಗುತ್ತೆ ನೋಡಿ. ನಿಮಗೆ ಫರ್ ಇದ್ರಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ, ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಬಟ್ ನಿಮ್ಗೆ ಇದೆಲ್ಲ ನಿಮಗೆ ಎಸ್ಟೇಟ್ ಪರ್ಪಸ್ಸಿಗೆಲ್ಲ ಯೂಸ್ ಮಾಡಕ್ ತುಂಬಾ ಒಳ್ಳೇದು. ತುಂಬಾನೇ ಆಕ್ಟಿವ್, ತುಂಬಾನೇ ಜೋರಿರುವಂತ ಪಪ್ಪೀಸ್ ಇವೆಲ್ಲ. ಇದು ಬಂದು ಫೀಮೇಲ್ ಪಪ್ಪಿ, ಇದು ಆಲ್ಮೋಸ್ಟ್ ತರ್ಟಿ ಏಟ್ ಡೇಸ್ ಆ ಥರ ಆಗಿದೆ. ನಿಮಗೆ ಪಪ್ಪೀಸಲ್ಲಿ ಏನಂತ ನೀವು ಪಪ್ಪೀಸ್ ತೊಗೊಳ್ಳುವಾಗ ನೆಕ್ಸ್ಟ್ ನೀವು ಮಾಡಬೇಕಾಗಿರೋದಂದ್ರೆ ವ್ಯಾಕ್ಸಿನೇಷನ್ಸ್. ನಿಮಗೆ ಫಾರ್ಟಿ ಫೈವ್ ಡೇಸಿಗೆ, ಸಿಕ್ಸ್ಟಿ ಡೇಸಿಗೆ ಮತ್ತೆ ನೈಂಟಿ ಡೇಸಿಗೆ ಬರುತ್ತೆ ವ್ಯಾಕ್ಸಿನೇಷನ್. ಮತ್ತೆ ನಿಮಗೆ ಅದಕ್ಕೆ ಬೇಕಾದಂಥ ಸಪ್ಲಿಮೆಂಟ್ಸ್ ಎಲ್ಲ ಇರುತ್ತೆ, ಅದನ್ನ ಕಂಪ್ಲೀಟಾಗಿ ಹೇಳ್ಕೊಡ್ತೀವಿ. ಮತ್ತೆ ನಿಮಗೆ ಪಪ್ಪೀಸ್ಗೆ ನಿಮಗೆ ಡಿವಾರ್ಮಿಂಗ್ ಎಲ್ಲ ಮಾಡೋಕ್ಕಿರುತ್ತೆ. ಒಂದು ಫಿಫ್ಟೀನ್ ಡೇಸಿಗೆ ಅಥವಾ ತರ್ಟಿ ಡೇಸಿಗೆ ನಿಮ್ಮ ಮಿಲ್ಕ್ ಯೂಸೇಜ್ ಮೇಲೆ ನೀವು ಅದನ್ನ ಡಿಪೆಂಡ್ ಮಾಡಿ ನೀವು ಹಾಕ್ಬೋದು. ಅದನ್ನ ಸಮೇತ ಕಂಪ್ಲೀಟಾಗಿ ಗೈಡ್ ಮಾಡ್ತೀವಿ. ಇಲ್ಲಾಂದ್ರೆ ನೀವು ವೆಟರ್ನರಿ ಡಾಕ್ಟರ್ ಹೋದಾಗ ಅವರು ಕೂಡ ಗೈಡ್ ಮಾಡ್ತಾರೆ. ಸೊ ಇದು ನಿಮಗೆ ಮಾಡಬೇಕಾಗಿರೋಂಥದ್ದು. ನಾ ಎಷ್ಟೋ ಜನ ಕೇಳೋದು ಏನಂದ್ರೆ, ಪಪ್ಪಿಗಳದ್ದು ಪೇರೆಂಟ್ ಆಗಿ ಓನರ್ ಆಗೋಕೆ ಹೋಗ್ಬೇಡಿ ಅಂತ ಹೇಳೋದು. ಸೊ ಇಲ್ಲಿ ನೋಡಿ, ಇದು ಬಂದು ಲಾಂಗ್ ಕೋಟ್ ಪಪ್ಪೀಸ್. ಈ ತರ ಪಪ್ಪೀಸ್ ಎಲ್ಲ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವೇ ಬಂದು ಖುದ್ದಾಗಿ ಕೆನಲ್ ನೋಡಿ ಅದ್ರ ಕ್ವಾಲಿಟಿ ಪಪ್ಪೀಸ್ ಎಲ್ಲ ನೋಡಿ ಬೇಕಾದ್ರೆ ತಗೊಂಡೋಗ್ಬೋದು. ಬಟ್ ಬರೋಕ್ಕಿಂತ ಮುಂಚೆ ನೀವು ಬುಕ್ ಮಾಡ್ಕೊಂಡು ಬರಬೇಕು. ಮತ್ತೆ ಅಕಸ್ಮಾತ್ ನಿಮಗೆ ಪಪ್ಪಿ ಇಷ್ಟ ಆಗ್ಲಿಲ್ಲ, ಇಲ್ಲ ನಮ್ಗೆ ಬೇರೆ ಬೇಕು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ನೀವು ಹಾಕಿರೋದು ಅಡ್ವಾನ್ಸ್ ವಾಪಸ್ ಆಗಿರುತ್ತೆ. ಇದೇ ತರ ನಿಮ್ಗೆ ಏನಾದ್ರು ಹೊರಗಡೆ ಬೇಕು, ನಾವು ಫೋಟೋ ವಿಡಿಯೋದಲ್ಲಿ ನೋಡಿ ನಾನು ತರ್ಸ್ಕೋತೀನಿ ಅಂತ ಹೇಳಿದ್ರೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಸಮೇತ ನಿಮಗೆ ಅವೈಲೇಬಲ್ ಇರುತ್ತೆ. ಬಟ್ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಡಿಪೆಂಡ್ಸ್ ನಿಮ್ಮ ಎಷ್ಟು ಡಿಸ್ಟಿಕ್ ವೈಸಾ ಸ್ಟೇಟ್ ವೈಸಾ ಅಂತ ನೋಡಿ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಇರುತ್ತೆ. ಜಾಸ್ತಿ ಇರಲ್ಲ, ನಿಮಗೆ ಒಂದು ತುಂಬಾ ಬೆಸ್ಟ್ ಪ್ರೈಸ್ ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ನಿಮಗೆ ಇಲ್ಲಿಂದ ಬಂದು ನೋಡ್ಕೊಂಡು ತಗೊಂಡು ಹೋಗ್ತೀನಿ ಅಂದ್ರೆ ನಿಮ್ಗೆ ಹತ್ತರಷ್ಟು ಪಟ್ಟು ಕಷ್ಟ ಖರ್ಚಾಗುವಂಥದ್ದು ನಿಮಗೆ ಒನ್ ಪಾರ್ಟ್ ಅಷ್ಟು ಖರ್ಚಾಗುತ್ತೆ ಅಷ್ಟೇ. ಸೊ ಅದರಲ್ಲಿ ನಿಮಗೆ ಒಳ್ಳೆ ಥರ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀವಿ. ಸೊ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದ್ರೆ ನೀವು ನೇರವಾಗಿ ನಾವು ಕೊಟ್ಟಿರೋ ನಂಬರಿಗೆ ನೀವು ಕಾಲ್ ಮಾಡ್ಕೋಬೋದು. ಹಾಗೆ ನಮ್ದು ಇನ್ಸ್ಟಾಗ್ರಾಮ್ I ಡಿನೂ ನೀವು ಫಾಲೋ ಮಾಡಿ. ಮತ್ತೆ ಕೆಲವರು ಎಷ್ಟೋ ಜನ ಕಸ್ಟಮರ್ಸ್ ಕೇಳ್ತೀರೋ ಏನಂತ ಹೇಳಿದ್ರೆ, ಡೈರೆಕ್ಟಾಗಿ ಬಂದು ಪಪ್ಪಿ ನೋಡ್ಕೊಂಡು ಹೋಗ್ಬೋದಾ ಅಂತ. ಸೊ ಡೈರೆಕ್ಟಾಗಿ ಪಪ್ಪಿನ ಬುಕ್ ಮಾಡೇ ಬರ್ಬೇಕು ಬಿಟ್ರೆ ಡೈರೆಕ್ಟಾಗಿ ನಾವು ವಿಂಡೋ ಶಾಪ್ ಮಾಡಕ್ ಬಿಡಲ್ಲ. ಯಾಕೆಂದ್ರೆ ಇಲ್ಲಿ ಪ್ರೆಗ್ನೆಂಟ್ ಇರುವಂತ ಮದರ್ ಇರುತ್ತೆ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದಾಗ ನೀವು ಬಂದಾಗ ಬಾರ್ಕ್ ಮಾಡುವಂಥದ್ದು ತುಂಬಾ ಜಾಸ್ತಿ ಇರುತ್ತೆ. ಸೊ ಆ ರೀಸನ್ ಇಂದ ನಾವು ಯಾರನ್ನೂ ಡೈರೆಕ್ಟಾಗಿ ವಿಸಿಟ್ ಮಾಡೋಗಿಲ್ಲ. ಏನೇ ಮಾಡೋದಿದ್ರು ನೀವು ಫೋನ್ ಮಾಡಿ ನಮಗೆ ಹೇಳ್ಕೋಬೇಕಾಗತ್ತೆ. ಆ ಟೈಮಲ್ಲಿ ನಿಮಗೆ ಪಪ್ಪೀಸ್ ಇದೆ ಅಂತ ಹೇಳಿದ್ರೆ ಪಪ್ಪೀಸ್ ಇರುತ್ತೆ ಅಂತ ಹೇಳ್ತೀವಿ, ಇಲ್ದಿದ್ರೆ ನೀವು ನೆಕ್ಸ್ಟ್ ಬುಕ್ ಮಾಡ್ಕೋಬೇಕಾಗತ್ತೆ. ವೆಯ್ಟಿಂಗ್ ಪೀರಿಯಡ್ಸ್ ಇರುತ್ತೆ. ಈಗ ಎಷ್ಟೋ ಜನ ಬುಕ್ ಮಾಡಿದ್ದಾರೆ, ಸೇಮ್ ಇದೇ ತರದಲ್ಲಿ ಮೇಲ್ ಪಪ್ಪಿ ಬೇಕು ಅಂತ ಹೇಳಿ ಆರಾರು ತಿಂಗಳು ಏಳೇಳು ತಿಂಗಳಿಂದ ವೆಯ್ಟ್ ಮಾಡ್ತಿರೋರು ಎಷ್ಟೋ ಜನ ಕಸ್ಟಮರ್ಸ್ ಇದ್ದಾರೆ. ನೀವೇನ್ ನೋಡ್ತೀರಾ ಪಪ್ಪಿ ಇದು ಬಂದ್ಬಿಟ್ಟು, ಇದ್ರದ್ದು ಬಂದು ನಿಮಗೆ ಲಾಂಗ್ ಕೋಟ್ ಹೆವಿ ಸೈಜ್ ಇರುವಂತದ್ದು. ಇದು ಎಕ್ಸಾಕ್ಟ್ ಆಗಿ ಸಿಕ್ಸ್ಟಿ ಟೂ ಡೇಸ್ ಅಥವಾ ಸಿಕ್ಸ್ಟಿ ತ್ರೀ ಡೇಸ್ ಇವೆರಡು ಡೇಟ್ ಒಳಗೆ ಇರ್ತದೆ. ಬಟ್ ನಿಮಗೆ ಎಕ್ಸಾಕ್ಟ್ ಆಗಿ ಇದ್ರದ್ದು ಪ್ರೂಫ್ ಸಮೇತ ಸಿಗುತ್ತೆ, ಬೇರೆಯವ್ರ ತರ ಸುಳ್ಳು ಪಳ್ಳು ಹೇಳೋಂಥದ್ದಲ್ಲ. ಇದು ಆಲ್ಮೋಸ್ಟ್ ನಿಮಗೆ ಫಿಫ್ಟೀನ್ ಕೆ ಜಿ ಹತ್ತತ್ರ ಇದೆ. ನೀವು ಬೇಕಾದ್ರೆ ವೇಯಿಂಗ್ ಮಾಡೋ ಸಮೇತ ನೋಡ್ಬೋದು, ಇಲ್ಲ ನೀವೇ ಡೈರೆಕ್ಟ್ ಆಗಿ ಬಂದು ನೋಡ್ಬೋದು. ಇದು ಬಂದು ಲಾಂಗ್ ಕೋಟ್ ಪಪ್ಪೀಸ್ ಆಯ್ತಾ. ಇದರಲ್ಲಿ ನಿಮಗೆ ಡಬಲ್ ಕೋಟ್ ಇದೆ, ಶಾರ್ಟ್ ಕೋಟ್ ಇದೆ. ನಮ್ ಕೆನಲ್ ನೀವು ನೋಡ್ಬೇಕಂತ ಹೇಳಿದ್ರೆ ನಮ್ದು ಆಲ್ಮೋಸ್ಟ್ ನಿಮ್ದು ಒನ್ ಏಕರ್ ಸುತ್ತ ಬೌಂಡ್ರಿಲಿ ಇರೋಂಥದ್ದು ಮಾಡಿರೋದು. ಬೇರೆ ತರ ನಿಮ್ಗೆ ಚಿಕ್ಕ ಜಾಗದಲ್ಲಾಗಿರ್ಬೋದು ಬೆಳಕೆ ತೋರಿಸ್ತಾ ನಿಮ್ಗೆ ಬ್ರೀಡಿಂಗ್ ಮಾಡೋದು ಅಂತಲ್ಲ. ನಾವು ಅಂದ್ರೆ ಒಂದು ವರ್ಷಕ್ಕೆ ಒಂದೇ ಸಲ ನಾವು ಒಂದು ಫೀಮೇಲ್ ಅಲ್ಲಿ ಬ್ರೀಡಿಂಗ್ ಮಾಡುವಂಥದ್ದು. ಸೊ ನಮ್ಮಲ್ಲಿ ಬೇರೆ ಬೇರೆ ಫೀಮೇಲ್ ಇರೋದ್ರಿಂದ ನಿಮ್ಗೆ ಎವ್ರಿ ಮಂತ್ ಪಪ್ಪೀಸ್ ಎಲ್ಲ ಸಿಗ್ತಾ ಹೋಗುತ್ತೆ. ಬಟ್ ಬೇರೆಯವ್ರ ತರ ನಾವು ಸುಳ್ಳು ಪಳ್ಳು ಹೇಳಿ ಮರಿ ಮಾರೋದು, ಬೇರೆ ಫಾದರು ಬೇರೆ ಮದರ್ ಅಂತ ತೋರಿಸಿ ಮರಿ ಬಾರಂಥದ್ದು ಏನಲ್ಲ. ನಿಮ್ಗೆ ಯಾವ್ದು ಇಲ್ಲಿ ಮೇಲ್ ಯಾವ್ದು ಫೀಮೇಲ್ ಅಂತ ಇಲ್ಲೇ ನೇರ ಬಂದು ನೀವು ನೋಡಿ ತಗೊಂಡೋಗ್ಬೋದು. ಇದರಲ್ಲಿ ಸುಳ್ಳು ಪಳ್ಳು ಹೇಳಿ ಮರಿ ಮಾರ್ಬೇಕಾಗಿರೋ ಅವಶ್ಯಕತೆನೇ ನಮ್ಗಿಲ್ಲ. ಇದು ಒಂದು ನೀವು ಹೇಳ್ದಂಗೆ ಇದು ಲಾಂಗ್ ಕೋಟ್ ಗೊತ್ತಾಯ್ತಲ್ಲ, ಇದು ಬಂದು ನಿಮ್ಗೆ ಡಬಲ್ ಕೋಟ್ ಅಂತ ಹೇಳ್ತೇವೆ ಆಯ್ತಾ. ಇದರಲ್ಲಿ ಬ್ಲ್ಯಾಕ್ ಅಂಡ್ ಟ್ಯಾನು ಬರುತ್ತೆ, ಬ್ಲ್ಯಾಕ್ ಅಂಡ್ ಆಶ್ ಕಲರು ಬರುತ್ತೆ. ನಿಮ್ಗೆ ನೋಡ್ಬೋದು ಸೈಜ್. ಇದು ಏಜ್ ಡಿಫ್ರೆನ್ಸ್ ಇದೆ, ಬಟ್ ಇದರಲ್ಲಿ ನಿಮ್ಗೆ ಡಬಲ್ ಕೋಟು, ಇದು ನಿಮ್ಗೆ ಜಸ್ಟ್ ತರ್ಟಿ ಫೈವ್ ಡೇಸ್ ಆಗಿದೆ. ಇದಕ್ಕೂ ಇದಕ್ಕೂ ಒಂದು ತಿಂಗಳು ಹಾರ್ಡ್ಲಿ ಡಿಫ್ರೆನ್ಸ್ ಇದೆ ಅಷ್ಟೇ. ನೀವು ಇಲ್ಲಿ ನೋಡ್ತಿರೋ ಪಪ್ಪೀಸ್ ಆಲ್ರೆಡಿ ನಾ ಹೇಳ್ದಂಗೆ ಇದು ಶಾರ್ಟ್ ಕೋಟ್ ಆಗಿರುತ್ತೆ. ಸೊ ನಿಮಗೆ any time short coat puppies ಎಲ್ಲ ಅವೈಲಬಲ್ ಇರಲ್ಲ. ಯಾಕೆಂದ್ರೆ ಇದು ಶಾರ್ಟ್ ಕೋಟ್ ಆಗಿದೆ ಅಂದ್ರೆ ನಮ್ಮಲ್ಲಿ ಜಾಸ್ತಿ ಶಾರ್ಟ್ ಕೋಟ್ಸ್ ಇಲ್ಲ, ಇರೋದ್ರಲ್ಲಿ ಡಬಲ್ ಕೋಟ್ ಮತ್ತೆ ಲಾಂಗ್ ಕೋಟ್ ಪಪ್ಪೀಸೇ ಜಾಸ್ತಿ ಇರುವಂತದ್ದು. ಸೊ ಇದು ನಿಮ್ಗೆ ಶಾರ್ಟ್ ಕೋಟ್ ಮೇಲ್ ಬೇಕು ಅಂತ ಹೇಳಿದ್ರೆ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಬಟ್ ಈಗ ಒನ್ಲಿ ಒಂದೇ ಒಂದು ಫೀಮೇಲ್ ಮಾತ್ರ ಬಾಕಿ ಇದೆ. ಸೊ ನಿಮ್ಗೆ ಯಾವ್ದಾದ್ರು ಬೇಕು ಅಂತ ಹೇಳಿದ್ರೆ ಫಸ್ಟ್ ಯಾರು ಬುಕ್ ಮಾಡ್ಕೋತಾರೋ, ಫಸ್ಟ್ ಯಾರು ಇದು ಮಾಡ್ತಾರೋ ಅವರಿಗೇನೆ ಪಪ್ಪೀಸ್ ಇರುತ್ತೆ. ಸೊ ಯಾರು ಬುಕ್ ಮಾಡ್ಕೊಂಡಿರೋದನ್ನ ಇನ್ನೊಂದ್ ಎರಡ್ ಸಾವಿರ ಜಾಸ್ತಿ ನಾನು ಕೊಡ್ತೀನಿ ಅಥವಾ ಒಂದ್ ಸಾವಿರ ಜಾಸ್ತಿ ನಾನು ಕೊಡ್ತೀನಿ ಅಂತ ಹೇಳಿದ್ರೆ ಆ ಪಪ್ಪೀಸ್ನ ಕೊಡಕ್ಕಾಗಲ್ಲ. ಯಾರಿಗೆ ರಿಸರ್ವ್ ಆಗಿರುತ್ತೆ ಅವ್ರಿಗೆ ಮಾತ್ರ. ಸೊ ಇದೇ ತರ ಪಪ್ಪೀಸ್ ನಿಮಗೆ ಬೇರೆ ಬೇಕಾದ್ರೂ ಇರುತ್ತೆ, ಬೇರೆ ಬ್ರೀಡ್ಸ್ ಬೇಕಾದ್ರೂ ಇರುತ್ತೆ. Lab, golden retriever, ಮತ್ತೆ ರಾಟ್ ವೀಲರು, ಜರ್ಮನ್ ಶೆಪರ್ಡ್ಸ್ ಅಲ್ಲಿ ಎಲ್ಲ ತರ ಮುಧೋಳು, ಮತ್ತೆ ನಿಮಗೆ ಚೌ ಚೌ ಆಗಿರ್ಬೋದು, ಅರ್ಜೆಂಟೀನಾ ಆಗಿರ್ಬೋದು, ಡಾಬರ್ಮ್ಯಾನ್, ಯಾವ್ದು ಬೇಕಾದ್ರೂ ಪಪ್ಪೀಸ್ನ ನಾವು ಕೊಡ್ತೀವಿ. ಅಕಸ್ಮಾತ್ ನಿಮ್ಗೆ ಏನೋ ಪರ್ಷಿಯನ್ ಕ್ಯಾಟ್ಗಳು ಬೇಕಿದೆ ಅಂತ ಹೇಳಿದಾಗ್ಲೂ ನಿಮಗೆ ಪರ್ಷಿಯನ್ ಕ್ಯಾಟ್ಗಳು ಸಮೇತ ಬೇರೆಯವರಿಂದ ನಾವು ನಿಮಗೆ ರೆಫರ್ ಮಾಡಿ ಕೊಡ್ತೀವಿ. ಬೇಕಾದ್ರೆ ನೀವೇ ಡೈರೆಕ್ಟ್ ಆಗಿ ಅವ್ರ ಹತ್ರ ಪರ್ಚೇಸ್ ಮಾಡ್ಬೋದು. ಸೊ ನಿಮ್ಗೆ ಏನೇ ಡೌಟ್ ಇದೆ ಅಂತ ಹೇಳಿದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಕೋಬಹುದು. ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಮಾಡುವಾಗಲೂ ಅಷ್ಟೇ, ನೀವು ಪರ್ಟಿಕ್ಯುಲರ್ ಯಾವ ಡಿಸ್ಟಿಕ್ ಅಂತ ಹೇಳಿದ್ರೆ ಅಲ್ಲಿ ಎಲ್ಲಾ ಡಿಸ್ಟಿಕ್ ಸಮೇತ ನಮ್ದು ಟ್ರಾನ್ಸ್ ಟ್ರಾನ್ಸ್ಪೋರ್ಟೇಷನ್ ಇದೆ. ಮತ್ತೆ ನಮ್ಮ ಕಸ್ಟಮರ್ಸ್ ನೀವು ಲೈವ್ ಆಗಿ ಹೋಗಿ ಪಪ್ಪೀಸ್ನ ನೋಡಬೇಕು ಅಥವಾ ನೀವು ಕೊಟ್ಟಿರೋಂಥ ಬ್ರೀಡ್ ಹೇಗೆ ಬಂದಿದೆ ಅಂತ ಹೇಳಿದ್ರು ಅವ್ರಗಳದ್ದು ಕಾಂಟ್ಯಾಕ್ಟ್ ಸಮೇತ ನಿಮಗೆ ಮಾಡ್ಕೊಡ್ತೀವಿ. ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿ ಹೇಳಿದ್ರು ನಾವು ಎಲ್ಲಾ ಕಡೆಗೂ ಪಪ್ಪೀಸ್ ಇದೆ. ನೀವು ಡೈರೆಕ್ಟ್ ಆಗಿ ನೀವು ಹೋಗಿ ಬೇಕಾದ್ರೆ ಪಪ್ಪೀಸು ನೋಡ್ಕೊ ಬರ್ಬೋದು. ಬ್ಯಾಂಗ್ಳೂರ್ ಆಗಿರ್ಬೋದು, ಹಾಸನ್ನು, ಮತ್ತೆ ನಿಮ್ಗೆ ಕೊಡಗು, ಎಲ್ಲಿ ಬೇಕಾದ್ರು, ನಿಮ್ಮ ಉತ್ತರ kannada ಆಗಿರ್ಬೋದು, ದಕ್ಷಿಣ kannada ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ನೀವು ಡೈರೆಕ್ಟ್ ಆಗಿ ಹೋಗಿ ನೋಡ್ಕೊ ಬರ್ಬೋದು. ಆಲ್ಮೋಸ್ಟ್ ನಿಮ್ಗೆ ಆ ಪಪ್ಪಿದು ಕ್ವಾಲಿಟಿ ಬ್ರೀಡ್ ಸಮೇತ ನೀವು ಡೈರೆಕ್ಟ್ ಆಗಿ ನೋಡ್ಬೋದು. ಅದೇ ಬೇಕು ಅಂತ ಹೇಳಿ ನೀವು ಇಷ್ಟಪಡ್ತೀರಲ್ಲ, ಸೊ ಅದೇ ಪಪ್ಪಿನೇ ನಾವು ರಿಸರ್ವ್ ಮಾಡಿರ್ತೀವಿ, ನಿಮಗೆ ಅಂತಾನೆ ಇರುತ್ತೆ. ನೀವು ಬೇಕಾದ್ರೆ ಬಂದು ತೊಗೊಂಡೋಗ್ಬೋದು, ಇಲ್ಲ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ಬೋದು. ಸೊ ಅಕಸ್ಮಾತ್ ನಿಮ್ಗೆ ಏನಾದ್ರು ಪಪ್ಪಿ ಬೇರೆ ಬೇಕು ಅಂದ್ರೆ ಮೇಲ್ ಅಥವಾ ಫೀಮೇಲ್ ಅಥವಾ ಬೇರೆ ಕ್ವಾಲಿಟಿ ಇದು ಪಪ್ಪಿ ಬೇಕು ಅಥವಾ ಬೇರೆ ಬ್ರೀಡ್ಗಳ ಪಪ್ಪಿ ಬೇಕು ಅಂತ ಹೇಳಿದಾಗ ನಿಮಗೆ ನೀವೇನು ಪಪ್ಪಿ ಇದು ಅಡ್ವಾನ್ಸ್ ಮಾಡಿರ್ತೀರ ಅದು ಆ ಪಪ್ಪಿಗೆ ಅಡ್ವಾನ್ಸ್ ಮಾಡ್ಕೋತೀವಿ. ಮತ್ತೆ ನಿಮ್ಗೆ ಏನಾದ್ರು ಅಡ್ವಾನ್ಸ್ ಮಾಡಿದ್ದೀರಾ ಅಂದ್ರೆ maximum two to three days ತನಕ ನಾವು ಇಟ್ಕೋಬೋದು. ಯಾಕೆಂದ್ರೆ ತುಂಬಾ ಜಾಸ್ತಿ ದಿನ ಇಟ್ಕೊಂಡ್ರೆ ಪಪ್ಪಿದು ಇಲ್ಲೇ ಇದ್ದು ಅದ್ರದ್ದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ, ಮತ್ತೆ ಮರಿಗಳು ಕೊಡೋಕ್ಕಾಗಲ್ಲ. ಸೊ ಅದೇ ತರ ಪಪ್ಪೀಸ್ ಎಲ್ಲ ನಿಮ್ಗೆ ಏನೇ ಇದ್ರು ಡೌಟ್ ಇದ್ರು ಕಾಲ್ ಮಾಡಿ. ಮತ್ತೆ ಅದೇ ತರ ನಿಮ್ಗೆ ಏನಾದ್ರು ಲೈವ್ ಆಗಿ ನೋಡ್ಬೇಕಂದ್ರೆ ನೀವು ವಿಡಿಯೋ ಕಾಲ್ ಸಮೇತ ಮಾಡಿ ಬೇಕಾದ್ರೆ ಪಪ್ಪೀಸ್ ಎಲ್ಲ ನೋಡ್ಬೋದು. ಸೊ ನಮ್ಮಲ್ಲಿ ಒಂದು ವರ್ಷಕ್ಕೆ ಒಂದು ಆರ್ನೂರಿಂದ ಏಳ್ನೂರು ಪಪ್ಪೀಸ್ ಎಲ್ಲ ವರ್ಷಕ್ಕೆ ನಮಗೆ ಪಪ್ಪೀಸ್ ಎಲ್ಲ ಸೇಲ್ ಆಗುತ್ತೆ. ಸೊ ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮತ್ತೆ ಗ್ಯಾರಂಟಿ ಇರುವಂತ ಕೆನಲ್ ಆಗಿರುತ್ತೆ ಇದು. ಸೊ ನೀವು ಯಾರನ್ನೇ ಯಾವುದೇ ಬ್ರೀಡರ್ನಾರು ಕೇಳಿ, ಫೋನ್ ಮಾಡಿ ಕೇಳಿ ನಮ್ಮ ಬಗ್ಗೆ, ಪ್ರತಿಯೊಬ್ಬರದ್ದು ಒಂದು ಒಪಿನಿಯನ್ ಒಳ್ಳೆ ಒಪಿನಿಯನ್ನೇ ಇರುತ್ತೆ. ಸೊ ನಮ್ಮಲ್ಲಿ ಬೋರ್ಡಿಂಗು ಸಮೇತ ನಾವು ಮಾಡ್ಕೋತೀವಿ. ಯಾರ್ದಾರು ಈಗ ನಿಮ್ಗೆ ಇಲ್ಲಿ ಚಿಕ್ಕಮಂಗ್ಳೂರು ಸೈಡು ಟೂರಿಸ್ಟ್ ಟೂರಿಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮದು ಪಪ್ಪಿನೋ ಅಥವಾ ನಿಮ್ಮದು ಅಡಲ್ಟ್ ಡಾಗು ಸಮೇತ ನೀವು ತಗೊಬರ್ಬೋದು. ಬಟ್ ಬರ್ ತರೋಕ್ಕೂ ಮುಂಚೆ ಒನ್ ವೀಕ್ ಬಿಫೋರ್ ನೀವು ಬುಕ್ ಮಾಡಿ ರಿಸರ್ವ್ ಮಾಡ್ಕೋಬೇಕು, ನಮ್ಮದು ಈ ಡೇಟಲ್ಲಿ ಬರ್ತಿದ್ದೀವಿ ಈ ಥರ ಅಂತ. ಬಟ್ ಅಡ್ವಾನ್ಸ್ ಏನು ಮಾಡ್ಬೇಕಂತಿರಲ್ಲ. ವಿತಿನ್ ಯಾವತ್ತು ನೀವು ತಂದು ಪಪ್ಪಿನ ಅಥವಾ ನಿಮ್ಮ ಅಡಲ್ಟ್ ಬಿಟ್ಟು ಹೋಗ್ತೀರೋ ಅವತ್ತು ನೀವು ಅಡ್ವಾನ್ಸ್ ಮಾಡ್ಕೊಂಡು ಬಿಟ್ಟು ಹೋಗ್ಬೇಕಾಗತ್ತೆ.